ಹಾಯ್, ನಮಸ್ಕಾರ. Welcome to Kavya Somlitha channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವಾಗ ವಿಡಿಯೋದೊಳಗಡೆ ಹೋಗೋಣ. ಇದು ಬುಧವಾರ ನೈಟ್ ವಿಡಿಯೋ. ನಾನು ಸೋಮವಾರ ಬಂದು ಚಿಕ್ಕ ಪುಟಾಣಿ ಇರೋದನ್ನು ಮಶ್ರೂಮ್ ಹಾರ್ವೆಸ್ಟ್ ಮಾಡಿಬಿಟ್ಟಿದ್ದೆ. ನನ್ನ ತಂಗಿ ಬಂದಿದ್ಲು, ಅವಳಿಗೆ ಕೊಡಬೇಕು ಅಂತಲೇ ಪೂರ್ತಿಯಾಗಿ ಹಾರ್ವೆಸ್ಟ್ ಮಾಡಿದ್ದೆ. ಸೊ ಬಂದಿರಲ್ಲ ಅಂತ ಮಂಗಳವಾರ ನಾನು ಮಶ್ರೂಮ್ ಬಾಲ್ಕನಿಗೆ ಹೋಗಿರಲಿಲ್ಲ. ಮಳೆ ಬರ್ತಾ ಇದೆಯಲ್ಲ, ಸೊ ನಾನು ನೀರು ಹಾಕಬೇಕು, ಅದರ ಅವಶ್ಯಕತೆಯೂ ಇಲ್ದಿರೋದ್ರಿಂದ ಹೋಗಿರಲಿಲ್ಲ. ಬುಧವಾರ ನನ್ನ ನೈಟ್ ನೋಡಿಕೊಂಡೆ, ನೋಡಿ ಮಶ್ರೂಮ್ ಎಷ್ಟು ದೊಡ್ಡದಾಗಿ ಬಂದುಬಿಟ್ಟಿದೆ. ನಾಳೆ ಇದನ್ನು ಮಾರಾಟ ಮಾಡಬೇಕು. ಇವಾಗ 9:30 ಆಗೋಗಿದೆ. ಎಲ್ಲರಿಗೂ ಮೆಸೇಜ್ ಹಾಕಿದ್ದೀನಿ ಮಶ್ರೂಮ್ ಅವೈಲೇಬಲ್ ಇದೆ ಅಂತ. ನೋಡಬೇಕು ಯಾರು ರೆಸ್ಪಾಂಡ್ ಮಾಡಿದ್ರೆ ಅದ್ರ ಮೇಲೆ ಈ ಮಶ್ರೂಮ್ನ ನಾಳೆ ನಾನು ಸೇಲ್ ಮಾಡಬೇಕಿನ್ನು. ಇನ್ನು ಇದು ಸೇಲ್ ಆಗೋಕ್ಕೆ ಮುಂಚೆನೇ ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಆಮೇಲೆ ಈ ವಿಡಿಯೋದಲ್ಲಿ ನಾನು ಎಂಡ್ವರೆಗೂ ನೋಡಿದ್ರೆ ಕೆಲವೊಂದು ಪಾರ್ಟ್ನರ್ಶಿಪ್ ಇನ್ಫಾರ್ಮೇಷನ್ನು, ಮಾರ್ಕೆಟಿಂಗ್ ಇನ್ಫಾರ್ಮೇಷನ್ನು, ಕೆಲವೊಂದು ಬಿಸ್ನೆಸ್ ಅಪ್ಡೇಟ್ಸ್ನ ಎಲ್ಲ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, ಇಲ್ಲಿ ನೋಡಿ ಮಶ್ರೂಮ್ ಹಾರ್ವೆಸ್ಟಿಂಗ್ ಜೊತೆ ರೀಸೆಂಟಾಗಿರೋ ಟ್ರೈನಿಂಗ್ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋಯಿಂದ ಈ ವಿಡಿಯೋವರೆಗೂ ಏನೇನಾಗಿದೆಯೋ ಪ್ರತಿಯೊಂದನ್ನು ಇನ್ಫಾರ್ಮೇಷನ್ನು ಆಲ್ಮೋಸ್ಟ್ ಎಲ್ಲ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ನನಗೆ ವರ್ಕರ್ ಬೇಕಿದ್ದಾರೆ, ಟೆಲಿಕಾಲರ್ ಬೇಕಿದ್ದಾರೆ ಅಂತ. ಆ ವಿಡಿಯೋ ನೋಡ್ಕೊಂಡು ತುಂಬ ಜಾಸ್ತಿ ಜನನೇ ಕಾಲ್ ಮಾಡಿದರು ಅಂತ ಹೇಳ್ಬೋದು. ಅದರಲ್ಲಿ ಒಂದು 8 ಜನದವರೆಗೂ ಇಲ್ಲಿ ನಿಯರ್ ಬೈ ಪ್ಲೇಸಸ್ ಅವರು, ಅದರಲ್ಲಿ ಒಬ್ಬರನ್ನ ಅಥವಾ ಇಬ್ಬರನ್ನ ನಾನು ಜನ್ವರಿಲಿ ತೊಗೊತೀನಿ. 2ನೇ ತಾರೀಕು ಮೇಲೆ ಕಾಲ್ ಮಾಡೋಕ್ಕೆ ಹೇಳಿದ್ದೀನಿ. ಯಾಕೆಂದರೆ ಡಿಸೆಂಬರ್ ಈ ಮಂತಲ್ಲಿ ನಾನೊಂದು 10 ಡೇಸ್ ಇರೋದು ಡೌಟ್ ಇದೆ. ಸೊ ಅದಕ್ಕಾಗಿ ನಾನು ನೆಕ್ಸ್ಟ್ ಮಂತ್ ಜನ್ವರಿಯಿಂದ ಹೈಯರ್ ಮಾಡ್ಕೊತೀನಿ ಅಂತ ಹೇಳಿದ್ದೀನಿ. ಜನ್ವರಿ 2ನೇ ತಾರೀಕು 3ನೇ ತಾರೀಕು ಹಂಗೆ ಕಾಲ್ ಮಾಡೋಕ್ಕೆ ಹೇಳಿದ್ದೀನಿ. ಅಷ್ಟರಲ್ಲಿ ಬೆಂಗಳೂರು ರೀಚ್ ಆಗಿರ್ತೀನಿ ನಾನು ಹೊರಗಡೆ ಹೋಗಿದ್ರು ಅಂತ ಹೇಳ್ತಾ, ಮತ್ತು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ ವೀಡಿಯೋ ನೋಡಿ, ಯಾರಿಗಾದರೂ ವರ್ಕರ್ಸ್ ರಿಕ್ವೈರ್ಮೆಂಟ್ ಇದ್ದರೆ ಹೇಳಿ ಅಂತ. ಅದಕ್ಕೆ ಮುಂಚೆ ಇದ್ರ ಬಗ್ಗೆ ಹೇಳ್ತೀನಿ. ಇದು ಕಾರ್ನ್ ಕಬ್ಬು ತುಂಬ ಜನ ಕೇಳ್ತಾ ಇದ್ದಾರಲ್ಲ, ಕಾರ್ನ್ ಕಬ್ಬಲ್ಲಿ ಹೇಗೆ ಬರುತ್ತೆ ಈಲ್ಡು ಅಂತೆಲ್ಲ. ಇದು ಫ್ರೀಯಾಗಿ ಕೊಟ್ಟಿದ್ದಾರೆ ಒಬ್ಬರು. ಇದನ್ನು ಟ್ರೈ ಮಾಡಿ ಯಾವ ರೀತಿ ಬರುತ್ತೆ ಅಂತ ಮುಂದಿನ ವೀಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇದು ರೀಸೆಂಟಾಗಿ ಲಾಸ್ಟ್ ಸ್ಯಾಟರ್ಡೆ ಬಂದಿರೋ ಟ್ರೈನಿಂಗ್ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಕಲ್ಲಿ ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನ ಟ್ರೈನಿಂಗ್ ತೊಗೋಬೇಕಾಯಿತು. ಬೇರೆ ಊರಿಂದ ಬರೋರಿದ್ದರು, ಸೊ ಅವ್ರಿಗೆ ಶನಿವಾರ ಬರೋಕ್ಕಾಗಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಶುಕ್ರವಾರನೇ ಟ್ರೈನಿಂಗ್ ಕಂಡಕ್ಟ್ ಮಾಡಿದೆ. ಸೊ ಶುಕ್ರವಾರ ಬಂದಿರೋ ಟ್ರೈನಿಂಗ್ ಗ್ಲಿಮ್ಸಸ್ಸು ಮತ್ತು ಶನಿವಾರ ಬಂದಿರೋ ಟ್ರೈನಿಂಗ್ ಗ್ಲಿಮ್ಸಸ್ನ ಸಹ ಆ್ಯಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಅದರ ಜೊತೆಗೆ ನಾನು ಅದೇ ವರ್ಕರ್ಸ್ ಬಗ್ಗೆ ಹೇಳ್ತಾ ಇದ್ನಲ್ಲ, ನಂದು ವರ್ಕರ್ಸ್ ಆಯಿತು, ಕನ್ಫರ್ಮ್ ಆಯಿತು. ಮತ್ತು ಆ ವಿಡಿಯೋ ನೋಡಿಕೊಂಡು ಮಂಡ್ಯದಿಂದ ಒಬ್ಬರು ಲೇಡಿ ರೆಸ್ಪಾಂಡ್ ಮಾಡಿದರು, ನಮಗೆ ಸಹ ಮ್ಯಾನ್ ಪವರ್ ರಿಕ್ವೈರ್ಮೆಂಟ್ ಇದೆ, ಮಂಡ್ಯ ಸೈಡ್ ಯಾರಾದರೂ ವರ್ಕರ್ಸ್ ಇದ್ದರೆ ಹೇಳಿ ಅಂತ. ಲಾಸ್ಟ್ ವೀಡಿಯೋದಲ್ಲಿ ಅಂದರೆ ಕಾಲ್ ಮಾಡಿದರು ವೀಡಿಯೋ ನೋಡಿಕೊಂಡು ಮಂಡ್ಯ ಸೈಡವರು, ಬಟ್ ನಂಬರ್ ಸೇವ್ ಮಾಡ್ಕೊಂಡಿಲ್ಲ. ತುಂಬ ವಿಪರೀತ ಕಾಲ್ಸ್ ಆಗಿಬಿಟ್ಟಿರೋದ್ರಿಂದ ಆ ನಂಬರ್ ನೋಡ್ಕೋದು ತುಂಬ ಕಷ್ಟ ಆಗಿದೆ. ಸೊ ಮಂಡ್ಯ ಸೈಡ್ ಯಾರಿಗಾದರೂ ಫಾರ್ಮಲ್ಲಿ ಕೆಲಸ ಮಾಡೋದಕ್ಕೆ, ಅಂದರೆ ಮಶ್ರೂಮ್ ಫಾರ್ಮಲ್ಲಿ ಕೆಲಸ ಮಾಡೋ ಇಂಟ್ರೆಸ್ಟ್ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು 15 ದಿನದಲ್ಲಿ ಅವ್ರ ಮಶ್ರೂಮ್ ಫಾರ್ಮ್ ಸ್ಟಾರ್ಟ್ ಆಗ್ತಾ ಇದೆಯಂತೆ. ಸೊ ಅಲ್ಲಿ ವರ್ಕರ್ ಬೇಕಿದ್ದಾರೆ ಅಂತ ಹೇಳಿ ಅವರು ಅಪ್ಡೇಟ್ ವಾಟ್ಸಪ್ ಮುಖಾಂತರ ಅಪ್ಡೇಟ್ ಮಾಡಿದ್ದಾರೆ. ಅವ್ರ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಮಂಡ್ಯ ಸೈಡ್ ಅವ್ರಿಗೆ ಈ ಥರ ನಾನು ಮಶ್ರೂಮ್ ಫಾರ್ಮಲ್ಲಿ ವರ್ಕರ್ ಅಂದರೆ ವರ್ಕರಾಗಿ ಕೆಲಸ ಮಾಡೋ ಇಂಟ್ರೆಸ್ಟ್ ಇದೆ ಅಂದ್ಕೊಂಡ್ರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಅದೇ ರೀತಿ ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾ ಇರೋದ್ರಿಂದ ಇನ್ಯಾರಿಗಾದರೂ ವರ್ಕರ್ಸ್ ರಿಕ್ವೈರ್ಮೆಂಟ್ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ವಿಡಿಯೋ ಮುಖಾಂತರ ಹೇಳೋದ್ರಿಂದ ನಿಮಗೆ ವರ್ಕರ್ಸ್ ಈಸಿಯಾಗಿ ಬೇಗ ಸಿಕ್ಬಿಡ್ತಾರೆ. ಯಾಕೆಂದರೆ ತುಂಬ ಜನಕ್ಕೆ ರಿಕ್ವೈರ್ಮೆಂಟ್ ಇದೆ, ಬಟ್ ಎಲ್ಲಿ ಕಾಂಟ್ಯಾಕ್ಟ್ ಮಾಡೋದು ಅಂತ ಅವ್ರಿಗೂ ಗೊತ್ತಿರಲ್ಲ. ವಿಡಿಯೋಗಳ ಮುಖಾಂತರ ಅಟ್ಲೀಸ್ಟ್ ಗೊತ್ತಾಗಿ ಕಾಂಟ್ಯಾಕ್ಟ್ ಮಾಡಲಿ ಅಂತ. ಅದಾದಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ನನ್ನ ಚಾನಲಲ್ಲಿ 10,000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಇವಾಗ. ಮೊದಲು ನಾನು ಒಂದು 1000 ಸಬ್ಸ್ಕ್ರೈಬರ್ಸ್ಗೂ ತುಂಬ ಕಷ್ಟಪಟ್ಟಿದ್ದೆ. 1,000 ಸಬ್ಸ್ಕ್ರೈಬರ್ಸ್ ಆಗಿ ಒಂದು 4,000 ಅವರ್ಸ್ ಆದಮೇಲೆ ನನಗೆ ಚಾನಲ್ ಮಾನಿಟೈಸ್ ಆಯಿತು. ಒಂದೆರಡು ವರ್ಷದ ಹಿಂದೆ ಮಾನಿಟೈಸ್ ಆಯಿತು, ಅಂದರೆ ಲಾಕ್ಡೌನ್ ಟೈಮಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಯಿತು. ಇಲ್ಲಿ ವಿಷಯ ಹೇಳಬೇಕಂದ್ರೆ ನೋಡಿ, ರಾಯಚೂರಿಂದ ರಚಿತ್ ಅನ್ನೋರ್ದು ಆಯಿಸ್ಟರ್ ಮಶ್ರೂಮಲ್ಲಿ ವೈಟ್ ಬೆಳೆದಿದ್ದಾರೆ. ಸೊ ಡಿಸ್ಟ್ರಿಬ್ಯೂಟರ್ಸು ತೊಗೊಳೋರು ಗ್ರೇ ಆದರೆ ತೊಗೊತೀವಿ, ವೈಟ್ ಆದರೆ ತೊಗೊಳಲ್ಲ ಅಂತಿದ್ದಾರಂತೆ. ಸೊ ವೈಟ್ ಆಯಿಸ್ಟರ್ ಬೆಳೀತಾ ಇದ್ದಾರೆ, ಆರ್ಗ್ಯಾನಿಕ್ ವೇಲ್ ಬೆಳೀತಾ ಇದ್ದಾರೆ. ಆಯಿಸ್ಟರ್ ಮಶ್ರೂಮಲ್ಲಿ ಪ್ರೋಟೀನ್ ಕಂಟೆಂಟ್ ಚೆನ್ನಾಗಿರುತ್ತೆ. ರಾಯಚೂರು ಸೈಡ್ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಯಾರಿಗಾದ್ರೂ ಮಶ್ರೂಮ್ ತಿನ್ನಬೇಕು ಅಂತ ಆಸೆ ಇದ್ರೂ, ಹೋಲ್ಸೇಲರ್ಸ್ ಆಗಿದ್ದರು ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ರಾಯಚೂರು ಸೈಡ್ ಅವ್ರಿಗೆ ಮಾರ್ಕೆಟಿಂಗ್ ತೊಂದರೆ ಇದೆ, ಅಂದರೆ ಅವ್ರಿಗೆ ಕೊಡ್ತಾ ಇರೋ ಕಾಂಟ್ಯಾಕ್ಟಲ್ಲೂ ಮಶ್ರೂಮ್ಸು ಗ್ರೇ ಆಯಿಸ್ಟರ್ ಮಶ್ರೂಮ್ ಆದರೆ ತೊಗೊತೀನಿ ಅಂತ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. Grey oyster, white oyster mushroom ಆಗಲಿ, ಗ್ರೇ ಆಯಿಸ್ಟರ್ ಮಶ್ರೂಮ್ ಆಗಲಿ, ನಿಮಗೆ ತಿನ್ನಬೇಕು ಅಂತ ಇಷ್ಟ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಶೇರ್ ಮಾಡ್ತೀನಿ. ನೀವು ಅಲ್ಲಿ ಸಹ ಮಶ್ರೂಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಫಾರ್ಮ್ ವೀಡಿಯೋ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಮಾಡ್ತಾಯಿರೋ ರಾಯಚೂರಲ್ಲಿ ಅಷ್ಟೊಂದು ಈಸಿ ಅಲ್ಲ ಮಾಡೋದು, ಯಾಕೆಂದರೆ ಟೆಂಪ್ರೇಚರ್ ಜಾಸ್ತಿ ಇದೆ. ಆದ್ರೂ ಅವರು ರಾಯಚೂರು, ರಾಯದುರ್ಗ, ದೇವದುರ್ಗ ಸಾರಿ, ಅಲ್ಲಿ ಗ್ರೋ ಮಾಡ್ತಾಯಿದ್ದಾರೆ ಟೆಂಪ್ರೇಚರ್ ಕಂಟ್ರೋಲ್ ಮಾಡಿಕೊಂಡು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ಮಶ್ರೂಮ್ ತೊಗೊಳ್ಬೇಕು ಅಂತ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆ ರಚಿತ್ ಅನ್ನೋರ ನಂಬರ್ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನನಗೆ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ನೆಕ್ಸ್ಟ್ ಟಾರ್ಗೆಟು. ಅದು ಆದಷ್ಟು ಬೇಗ ರೀಚ್ ಆಗಬೇಕು ನಾನು. ಅದಕ್ಕೆ ನಿಮ್ಮೆಲ್ಲರೂ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಪೋರ್ಟ್ ಸಹ ಬೇಕಿರುತ್ತೆ ಅಂತ ಹೇಳ್ತಾ, ಕಾರ್ನ್ ಕಬ್ ಬಗ್ಗೆ ಕೇಳ್ತಾಯಿದ್ರಿ, ಕಾರ್ನ್ ಕಬ್ ಎಲ್ಲಿ ಸಿಗುತ್ತೆ ಅಂತ. ನಾನು ಕೊಡ್ತಾಯಿದ್ದೆ ವಿಸಿಟಿಂಗ್ ಕಾರ್ಡು, ಮಿಸ್ ಆಗಿಬಿಟ್ಟಿದೆ ನನ್ನ ಹತ್ರ. ಯಾರಿಗೋ ತುಂಬ ಜನ ಕಳಿಸಿದ್ದೀನಿ ಅನಿಸುತ್ತೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಆ ವಿಸಿಟಿಂಗ್ ಕಾರ್ಡ್ ಇದ್ದರೆ ಕಳಿಸ್ಕೊಡಿ, ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ. ಆದರೂ ಅದು ತುಂಬ ಬೇರೆ ಊರಲ್ವಾ, ಬೆಂಗಳೂರಲ್ಲಿ ಯಾರಿಗಾದರೂ ಬೇಕಿರೋರು ತುಂಬ ಕಾರ್ನ್ ಕಬ್ಗೋಸ್ಕರ ತುಂಬ ಟ್ರೈ ಮಾಡಿ ಕಾಲೆಲ್ಲ ಮಾಡಿ ಕೇಳ್ತಿದ್ರಿ. ಇವಾಗ ಬೆಂಗಳೂರಲ್ಲಿ ಸಹ ಕಾರ್ನ್ ಕಬ್ ಸೇಲ್ ಮಾಡೋರು ಒಬ್ಬರು ಕಾಂಟ್ಯಾಕ್ಟ್ ಸಿಕ್ಕಿದೆ. KR Puram ಸೈಡವರವರು ಕಾರ್ನ್ ಕಬ್ ಸೇಲ್ ಮಾಡ್ತಾರೆ ಅವರು. ನಿಮ್ಗೆ ಯಾರಿಗಾದರೂ ಕಾರ್ನ್ ಕಬ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಇನ್ನೊಂದು ಬಿಸ್ನೆಸ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಇವಾಗ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಈ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ಹೇಳ್ತೀನಿ. ಇಲ್ಲಿ ನೋಡಿ, ನಾನು PP cover ತರಿಸಿದ್ದನ್ನು ಮತ್ತು 5 kg ನಂದು ರೆಗ್ಯುಲರ್ ವರ್ಕು ಸ್ಪಾನ್ ಅವೈಲೇಬಲ್ ಇದೆ. 5 kg ಸ್ಪಾನು ಮತ್ತು PP cover ಒಬ್ಬರು ಆರ್ಡ್ರ್ ಮಾಡಿದರು. ಮತ್ತು 1 kg milky mushroom spawn order ಮಾಡಿದರು. ಇವೆರಡೂ ಸಹ ಕೊರಿಯರ್ ಮಾಡೋದನ್ನು ಡೈಲಿ ರೆಗ್ಯುಲರ್ ವರ್ಕು ಮಾಡ್ತಾಯಿದ್ದೀನಿ ನಾನು. ಆಮೇಲೆ ಚಿತ್ರದುರ್ಗ ಕಡೆಯಿಂದ ಒಬ್ಬರು ಇವತ್ತು ಕಾಲ್ ಮಾಡಿದರು, ಮಶ್ರೂಮ್ ಬೇಕಿದೆ ನಮಗೆ ರೆಗ್ಯುಲರಾಗಿ. ಚಿತ್ರದುರ್ಗ ಕಡೆಯಿಂದ ತುಂಬ ಕಡಿಮೆ ಜನ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಭಾರತಿ ಅಂತ ಒಂದು ಲೇಡಿ ಇದ್ದಾರೆ ಅಷ್ಟೇ. ಚಿತ್ರದುರ್ಗ ಕಡೆಯಿಂದ ಇವರು ಕಾಲ್ ಮಾಡಿ ಇವತ್ತು ಈ ಥರ ನಮಗೆ ರಿಕ್ವೈರ್ಮೆಂಟ್ ಇದೆ, ಡೈಲಿ ನಾನು ವೆಜಿಟೇಬಲ್ ಅಂದರೆ ತರಕಾರಿ ಮಾರ್ಕೆಟಲ್ಲಿ ಹೋಲ್ಸೇಲರ್ ಅಂತ ಹೇಳಿ ಕಾಂಟ್ಯಾಕ್ಟ್ ಮಾಡಿದರು. ಯಾರಿಗಾದರೂ ಕೊಡೋ ಉದ್ದೇಶ ಇದ್ದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇದು ಡ್ರ್ಯಾಗನ್ ಫ್ರೂಟು. ಈ ಡ್ರ್ಯಾಗನ್ ಫ್ರೂಟ್ ಬಿಸ್ನೆಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ, ಇದರಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಸಹ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಅಮೌಂಟ್ ಅಂತ ಪೇ ಮಾಡಬೇಕು. ಇದಕ್ಕೆ ಬಂದು 1 ಎಕರ್ ಜಾಗದಲ್ಲಿ ಅರ್ಧ ಎಕರೆ ಅವ್ರ ಹೆಸರಲ್ಲಿ, ಅಂದರೆ ಯಾರು ಇನ್ವೆಸ್ಟ್ ಮಾಡ್ತಾರೋ ಅವ್ರ ಹೆಸರಲ್ಲಿ ರಿಜಿಸ್ಟರ್ ಆಗುತ್ತೆ. ಇನ್ನು ಅರ್ಧ ಎಕರೆ ಯಾರು ಇವಾಗ ಪಾರ್ಟ್ನರ್ಶಿಪ್ಪಲ್ಲಿ ಇರ್ತಾರೋ, ಇವಾಗ ಪ್ರೆಸೆಂಟ್ ಬಿಸ್ನೆಸ್ ಮಾಡ್ತಾ ಇರೋರು ಅವ್ರ ಹೆಸರಲ್ಲಿರುತ್ತೆ. ಸೊ ಈ ರನ್ನಿಂಗ್ ಅವರೇ ಮಾಡೋದ್ರಿಂದ ಇದರಲ್ಲಿ ಅಂದರೆ ಫಸ್ಟ್ ಇಯರು 5 ಲಕ್ಷ ರೂಪಾಯಿವರೆಗೂ ಪ್ರಾಫಿಟ್ ಇರುತ್ತಂತೆ. ಅದರಲ್ಲಿ ಶೇರಿಂಗ್ ಇರುತ್ತೆ, ಎವ್ರಿ ಇಯರು ಶೇರಿಂಗ್ ಇರುತ್ತೆ. 7 ಇಯರ್ಸ್ ಆದಮೇಲೆ ಇವ್ರಿಗೆ ಏನು ಅರ್ಧ ಎಕರೆ ಇವ್ರ ಹೆಸ್ರಲ್ಲಿತ್ತು ಅದನ್ನು ಸಹ ನಿಮ್ಮ ಹೆಸ್ರಿಗೆ ಮಾಡ್ತಾರಂತೆ, ರಿಮೈನಿಂಗ್ ಅರ್ಧ ಎಕರೆ. ಇಷ್ಟು ದಿನದವರೆಗೂ ಅವ್ರ ಪ್ರಾಫಿಟ್ಟು ಅವ್ರು ತೆಕ್ಕೋಬೇಕಲ್ಲ, ಅದಕ್ಕೆ ಅರ್ಧ ಎಕರೆ ಇವ್ರ ಹೆಸ್ರಲ್ಲೂ ಇಟ್ಕೊಂಡು ಅರ್ಧ ಎಕರೆ ನಿಮ್ಮ ಹೆಸ್ರಲ್ಲಿ ಯಾರು ಇನ್ವೆಸ್ಟ್ ಮಾಡ್ತೀರೋ ಅವ್ರ ಹೆಸ್ರಲ್ಲೂ ಮಾಡ್ತಾರಂತೆ. ಸೊ ಇನ್ವೆಸ್ಟರ್ಗೋಸ್ಕರ ಇವರು ಸರ್ಚ್ ಮಾಡ್ತಿದ್ದಾರೆ. ಡಿಸ್ಕ್ಲೈಮರ್ ಏನಂದರೆ, ಇದಕ್ಕೆ ದುಡ್ಡಿನ ವ್ಯವಹಾರಗಳಿಗೆ ನೀವೇ ಜವಾಬ್ದಾರರು. ಇವ್ರಿಗೂ ನಾನು ಅದನ್ನೇ ಹೇಳಿದೆ, ಜೆನ್ಯೂನ್ ಏನಾ ಇದು, ನಾನು ಯಾಕೆಂದರೆ ವೀಡಿಯೋದಲ್ಲಿ ಹೇಳ್ತೀನಿ ನನ್ನ ಹೆಸರು ಹಾಳಾಗಬಾರ್ದಂತ. ಜೆನ್ಯೂನೇ ಮೇಡಮ್, ಇಲ್ಲಾಂದರೆ ರಿಜಿಸ್ಟ್ರ್ ಯಾಕೆ ಮಾಡ್ತೀವಿ ಅವ್ರ ಹೆಸರಲ್ಲಿ ಅಂತ ಹೇಳಿದ್ರು. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ವಿವರಗಳಿಗೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಹೇಳಿದ್ನಲ್ಲ, ಹಳೆ ಬ್ಯಾಗ್ಸ್ ಎಲ್ಲ ಡಿಸ್ಪೋಸ್ ಮಾಡೋ ಬ್ಯಾಗ್ಸ್ ಕೇಳಿದರು ಅಂತ. ಪೀಣ್ಯದಿಂದ ಒಬ್ಬರು ಕಾಲ್ ಮಾಡಿದರು, ಡಿಸ್ಪೋಸ್ ಮಾಡೋ ಬೆಡ್ಸ್ನ ನಮಗೆ ಬೇಕಿದೆ, ಅವ್ರಿಗೆ 250 ಬೆಡ್ಸ್ ಬೇಕಿದೆಯಂತೆ. ಸೊ ನಾನು ಹೇಳಿದೆ, ನನ್ನ ಹತ್ರ ಅಷ್ಟೊಂದೇನಿರಲ್ಲ, ಇವಾಗಾದರೆ 20-30 ಇದೆ, ನೀವು ಡಿಸೆಂಬರ್ 22 ಬಂದರೆ 100 ಬೆಡ್ಸ್ ಇರುತ್ತೆ ಅಂತ ಹೇಳಿದೆ. ಅದೇ ಅವರು ಸರಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದ್ಬಿಟ್ಟು ವೀಡಿಯೋ ಕೇಳಿದರು. ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಡಿಸ್ಪೋಸಬಲ್ ಈ ಬ್ಯಾಗ್ಸ್ಗೆ ಅವರು 10 ರುಪೀಸ್ ಅಷ್ಟು ಕೊಟ್ಟು ತೊಗೊಳ್ತಾರಂತೆ. ಇಂಟ್ರೆಸ್ಟ್ ಇರೋರು ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.